Hi hello good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ದೇವ್ರ ಮನೇನ ರೆಡಿ ಮಾಡ್ತಾನೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಂದು <clears throat> ಹಿಂದಿನ ದಿನ ನಾನು ದೇವ್ರ ಮನೇನ ರೆಡಿ ಮಾಡ್ತಾ ಇರೋದು. ಅಂದರೆ ನೈಟು ಮಲ್ಗೋಕ್ಕೂ ಮುಂಚೆ ನಂದು ಸ್ನಾನ ಎಲ್ಲ ಆಗಿತ್ತು. ಸೊ ಹಂಗಾಗಿ ನಾನು ದೇವ್ರ ಮನೇನ ರೆಡಿ ಮಾಡ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ವಾರ ಆಗಿರೋದ್ರಿಂದ <clears throat> ನಾಳೆ ಬೆಳಿಗ್ಗೆ ಎದ್ದು ಅದು ಇದು ಕೆಲಸದ ನಡುವೆ ಗಡಿಬಿಡಿಯಲ್ಲಿ ದೇವ್ರ ಪೂಜೆನ ಅಚ್ಚುಕಟ್ಟಾಗಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನಿಸ್ಬೇಕಲ್ವ ಮನೇಲಿ ಪೂಜೆ ಮಾಡಿದ್ರು. ಹಾಗಾಗಿ ಇವತ್ತು ನೈಟೇ ನೆನ್ನೆ ಎಲ್ಲ ರೆಡಿ ಮಾಡಿಟ್ಬಿಡೋಣ ಅಂದ್ಬಿಟ್ಟು ನಾನು ಎಲ್ಲ ಹೂವೆಲ್ಲ ತೆಗಿತಾ ಇದ್ದೀನಿ. ಅಂದರೆ ಹೂವಂತೂ ದೇವ್ರ ಮನೇಲಿ ನಮ್ಮ ಮನೇಲಿ ಇತ್ತೀಚೆಗಂತೂ ದೇವ್ರಿಗೆ ಹೂವು ಮುಡಿಸ್ದಂಗೆ ಇರ್ತೀವಿ. ಸೋಮವಾರ ಆಗಿರ್ಬೋದು, ಬುಧವಾರ, ಮತ್ತು ಗುರುವಾರ, ಶುಕ್ರವಾರ, ಶನಿವಾರ, ಕಂಟಿನ್ಯೂಸ್ ವಾರ ಕ್ಲೀನ್ ಮಾಡೋದು, ದೇವ್ರ ಪೂಜೆ ಮಾಡೋದು. ಸೊ ಏನೋ ಒಂಥರ ಖುಷಿ ಅಂತ ಕೂಡ ಅನಿಸುತ್ತೆ. ಸೊ ಹಂಗಾಗಿ ನಾನು ಎಲ್ಲ ಕೆಲಸಗಳನ್ನ ಮುಗಿಸಿ ನಾನು ಕೂಡ ಫ್ರೀ ಆಗಿದ್ದೆ. ಇವಾಗ ಫ್ರೀ ಆಗಿದ್ದೀನಿ ಕಂಪ್ಲೀಟಾಗಿ. ದೇವ್ರ ಮನೆ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವು ಕಳಶಕ್ಕೆ ಬಂದು ವೀಳ್ಯದೆಲೆನೂ ಹಾಕ್ತೀವಿ, ತುಂಬ ರೇರು. ಮಾವಿನ ಎಲೆನ ಹಾಕ್ತೀವಿ ಜಾಸ್ತಿ, ಯಾಕಂದರೆ <laughs> ಮಾವಿನ ಎಲೆ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಕಳಶಕ್ಕೆ, ಕಳಶ ಇಟ್ವಿ ಅಂತ ಅಂದರೆ. ಸೊ ಹಾಗಾಗಿ ಮಾವಿನ ಎಲೆನೇ ಜಾಸ್ತಿ ಹಾಕೋದು. ವೀಳ್ಯದೆಲೆ ಅಪರೂಪ, ಮಾವಿನ ಎಲೆ ಸಿಗದೆ ಇರಾಗ ವೀಳ್ಯದೆಲೆ. ನಾವು ಒಂದು ಪ್ಲೇಟಲ್ಲಿ ಅಕ್ಕಿ ಇಟ್ಟು, ಅಕ್ಕಿ ಮೇಲೆ ಕಳಶನ ಇಟ್ಟು, ಕಳಶಕ್ಕೆ ವೀಳ್ಯ ವೀಳ್ಯದೆಲೆ ಇಲ್ಲ ಅಂತಂದರೆ ಮಾವಿನ ಎಲೆ ಇಟ್ಟು ಆಮೇಲೆ ತೆಂಗಿನಕಾಯಿನ ಇಡೋದು. ಈಗ ನೋಡ್ತಿದ್ದೀರ ಅಲ್ವಾ, ದೇವ್ರ ಮನೇಲಿರೋ ಸಾಮಾನೆಲ್ಲ ತೆಗ್ದಾಯಿತು. ಅದನ್ನೆಲ್ಲ ತೊಳ್ಕೊಂಡು ಬಂದು ನೀಟಾಗಿ ಇಡಬೇಕು. ಅದಕ್ಕೂ ಮುಂಚೆ ದೇವ್ರ ಮನೆನ ಒರೆಸ್ಬೇಕು ನೀಟಾಗಿ. ಅಂದರೆ ಗಂಧದ ಕಡ್ಡಿ ಮತ್ತು ಹೂವು ಎಲ್ಲ ಉದುರಿರುತ್ತೆ, ಗಂಧದ ಕಡ್ಡಿದೆಲ್ಲ ಉದುರಿರುತ್ತೆ ಅಲ್ವಾ, ಹಂಗಾಗಿ ಸಾಂಬ್ರಾಣಿ ಎಲ್ಲ ಹಾಕ್ತಾ ಇರ್ತೀವಿ. ಸಾಂಬ್ರಾಣಿ ಅಂತಂದರೆ ನಾವು ಆ ಮನೇಲಿದ್ದಾಗ ಡೈರೆಕ್ಟು ತೆಂಗಿನ ಚಿಪ್ಪೇನಿರುತ್ತೆ ಅದನ್ನು ಕೆಂಡ ಮಾಡಿ ಅದಕ್ಕೆ ಸಾಂಬ್ರಾಣಿನ ಹಾಕ್ತಾಯಿದ್ವಿ. ಇವಾಗ ಸಾಂಬ್ರಾಣಿನೇ ಬಂದುಬಿಟ್ಟಿದೆ ಡೈರೆಕ್ಟು. ಎಂಥ ಇದು ಸಾಂಬ್ರಾಣಿ ಬತ್ತಿ ಬರುತ್ತಲ್ಲ, ಅದರಲ್ಲೇನೇ ಸಾಂಬ್ರಾಣಿ ಬಂದ್ಬಿಟ್ಟಿದೆ. ನಾವು ಜಸ್ಟು ಬೆಂಕಿ ಹಚ್ಚಿ ಇಟ್ವಿ ಅಂತ ಅಂದರೆ ಒನ್ ಟೂ ಮಿನಿಟ್ಸ್ ಅದು ಆರಿದ್ಮೇಲೆ ಸಾಂಬ್ರಾಣಿ ಹೊಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಘಮ ಪರಿಮಳ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮೈಂಡನ್ನ ರಿಫ್ರೆಶ್ ಮಾಡ್ದಂಗೆ ಅನಿಸುತ್ತೆ. ಬೆಳಗ್ಗೆ ಬೆಳಗ್ಗೆ ಹೊತ್ತು ಸಾಂಬ್ರಾಣಿ ಹೊಗೆ ಮನೆಯಲ್ಲಿ ಬಂತು ಅಂತ ಅಂದರೆ ಮೈಂಡ್ ಕೂಡ ಫ್ರೆಶ್ ಅಂತ ಅನಿಸುತ್ತೆ, ರಿಫ್ರೆಶಿಂಗ್ ಆದಂಗೆ ಅನಿಸುತ್ತೆ. ಏನೋ ಒಂಥರ ವಾತಾವರಣನೇ ಚೇಂಜ್ ಆಯ್ತಪ್ಪ ಅನ್ನೋ ರೀತಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ನೀಟಾಗಿ ಹೂವು ಎಲ್ಲ ಇಟ್ಟು ದೇವರಿಗೆ ರೆಡಿ ಮಾಡಿದೆ ಅಂತಂದರೆ ಮಾರ್ನಿಂಗ್ ಎದ್ದು ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ನಂತರ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಹೀಗೆ ಮಾಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಹಾಗೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ಇನ್ನು ಬತ್ತಿ ಹಾಕಬೇಕು, ಕಳಶನ ಇಡಬೇಕು, ಇನ್ನು ಏನಾಗಿಲ್ಲ.
ಓಕೆ, ಇವಾಗ ಫೈನಲಿ ನಾನು ಮತ್ತೆ ಮಾರ್ನಿಂಗ್, ಇಲ್ಲ ಇದು ಮಾರ್ನಿಂಗ್ ಅಲ್ಲ, ನೈಟೇ ನೆನೆ ದೇವ್ರ ಪೂಜೆಗೆ ಎಲ್ಲ ಸಿದ್ಧ ಆದಮೇಲೆ ಮತ್ತೆ ತೋರಿಸ್ತಾ ಇದ್ದೀನಿ. ಅಂದರೆ ವೆಂಕಟರಮಣ ಸ್ವಾಮಿ ತಿರುಪತಿ ತಿಮ್ಮಪ್ಪನ ಫೋಟೋ ಏನಿದೆ ಫ್ರೇಮ್, ಅದರಲ್ಲಿ ಮ್ಯೂಸಿಕ್ ಬರುತ್ತೆ, ಲೈಟಿಂಗ್ಸ್ ಬರುತ್ತೆ. ನಾವು ತಿರುಪತಿಗೆ ಹೋದಾಗ ಸುನಿಲ್ ತೊಗೊಂಡು ಬಂದಿದ್ದು. ಸೊ ಈ ರೀತಿ ನಾವು ರೆಡಿ ಮಾಡಿದ್ದೀನಿ. ನಮ್ಮ ಮನೇಲಿ ಒಂದು ಪುಟಾಣಿ ಆಮೆ ಇದೆ ದೇವ್ರ ಮನೇಲಿ. ಈ ಆಮೆ ಇಲ್ಲಿಗೆ ನೀರು ಪ್ಲೇಟ್ ಇಟ್ಟು ಪ್ಲೇಟ್ಗೆ ಆಮೆನ ಇಟ್ಟು ನೀರು ಹಾಕಬೇಕು ಅಂತ ಹೇಳ್ತಾರೆ. ಸೊ ಹಾಕಿ ಇಟ್ಟಿದ್ದೀನಿ. ಹೂವು ಇಟ್ಟು, ನನಗೆ ಹೂವಕ್ಕೆ ಅರಿಶಿನ ಕುಂಕುಮ ಇಟ್ಟಿದ್ರೆ ಅದೊಂಥರ ಕಳೆ ಬೇರೆ ಥರ ಅನಿಸುತ್ತೆ. ಆ್ಯಂಡ್ ಇವತ್ತು ಮಾರ್ನಿಂಗ್ ಎದ್ದು ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟು ಈ ರೀತಿ ರೆಡಿ ಮಾಡಿದ್ದೀನಿ. ನನಗೆ ಬೇರೆ ಥರ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ನನಗೆ ಎಷ್ಟು ಬರುತ್ತೆ ಅಲ್ವಾ ಅಷ್ಟನ್ನೇ ಹಾಕೋದು. ಸಿಂಪಲ್. ಮಮ್ಮಿ ಇದ್ದರೆ ಇನ್ನು ಸ್ವಲ್ಪ ಬೇರೆ ಬೇರೆ ಥರ ಮಾಡ್ತಾರೆ, ಆದರೆ ನಾನೇನೂ ಮಾಡಿಲ್ಲ, ಇಷ್ಟನ್ನೇ ಮಾಡಿರೋದು.
ಫುಲ್ ನನ್ನ ಮಗಳು ಕೆಲಸ ಅಂತ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಇವತ್ತು ಕ್ಲಾಸ್ ಇಲ್ಲ ಅಂತ ಅಂದ್ಬಿಟ್ಟು. ಏನು ನೆನ್ನೆಯಿಂದ ಕೆಲಸನೋ ಕೆಲಸ, ಏನು ಕೆಲಸ ಅಂತಂದರೆ ಹಾಂ ವಿಡಿಯೋದಲ್ಲಿ ನೋಡಿ ಯಾ ಏನೇನೆಲ್ಲ ಕೆಲಸ ಮಾಡೋಳೆ ಅಂತ. ಫುಲ್ ನನ್ನ ಮಗಳು ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಏನು ಕೆಲಸ ಮಾಡ್ತಾವಳೆ ಅಂತಂದರೆ ನೆನ್ನೆಯಿಂದ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಲಸ ಮಾಡ್ತಾಯಿದ್ದಾಳೆ ನೋಡಿ. ಮನೆ ಒರೆಸಿ, ಮನೆ ಕ್ಲೀನ್ ಮಾಡಿ, ಡೀಪ್ ಕ್ಲೀನ್ ಮಾಡಿ, ಎಲ್ಲ ಗುಡ್ಸೋದು ಒರೆಸೋದು, ಹೊಸ ವರ್ಷನ ಖುಷಿಗೆ ನನ್ನ ಮಗಳು ಓಡಾಡ್ಕೊ ಕೆಲಸ ಮಾಡ್ತಾಳೆ. ತಿರ್ಗಕ್ಕೆ ನಮ್ಮಲ್ಲಿ ಎಷ್ಟೇ ಒರೆಸಿ ಎಷ್ಟೇ ಗುಡಿಸಿ ಮಾಮೂಲಿ ಮಾಡೋ ಕೆಲಸಗಳಂತೂ ಮಾಡಲೇಬೇಕು.
ನಾಳೆ ತಿರ್ಗಾ ಹಂಗೆ ಆಗಿರುತ್ತೆ.
ನಾಳೆಗೆ ಕಪ್ಪ ಇನ್ನೊಂದು ಅವರ್ ಬಿಟ್ಟು ನೋಡಿ ನಮ್ಮ ಮನೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬೇಕು ಅಂದರೆ. ಈಗ ನನ್ನ ಮಗಳು ಒಂದು ಸೈಡಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟ್ ಮಾಡ್ಕೊಂಡು ಬಂದಿದ್ದಾಳೆ ಪಾಪ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಮನೆ ಬಾಗಿಲು ಒರೆಸಿ ತೊಳೆದು ರಂಗೋಲಿ ಹಾಕಿ ಹೂವು ಮುಡಿಸಿ ಮನೆ ರೂಮು ಎಲ್ಲ ಕ್ಲೀನ್ ಮಾಡ್ತಾಳೆ ಪಾಪ ಎದ್ದು. ನಾನಂತೂ ಗಲೀಜು ಮಾಡಲ್ಲ. ನಾನು ಗಲೀಜು ಮಾಡ್ತೀನ ಪುಟ?
ನಾನು
ನಾನೇನಿಲ್ಲ, ಅವಳು ಹೆಂಗೆ ಮಡಗಿರ್ತಾಳೆ ಹಂಗೆ ಮಡಗಿರ್ತೀನಿ. ಇನ್ನೂ ನೀಟಾಗಿ ಇನ್ನೊಂದು ಸರಿ ಬೇಕಾದ್ರೆ ತಿಂದು ಜಾಗ ಅಂಡಿದ್ರು ಒರೆಸ್ಬಿಟ್ಟು ಹೋಯ್ತೀನಿ. ನಮ್ಮ ಬುಜ್ಜಿ ನಮ್ಮ ಮನೆಯವರು ವಿಶು ಬರಬೇಕು, ನೋಡಬೇಕು ಆಗ ಮನೇನ ರಣರಂಗ ಅಂತ ನಂಗಿರುತ್ತೆ.
ರಂಗ ಆಗಿರುತ್ತೆ
ಈಗ ಬಟ್ಟೆ ಎಲ್ಲ ಮಡಚ್ಬೇಕು ನೋಡಿ, ಎಷ್ಟು ಬಟ್ಟೆಗಳಿದೆ. ಆ ಅಯ್ಯೋ ಅಪ್ಪ,
ಎಲ್ಲ ಪೂಜೆ. ದಾಸವಾಳನ ಮಾಡ್ಕೊಬತ್ತವ್ರಲ್ಲ, ದಾಸವಾಳ ದಾಸವಾಳ ಹೂ ಮಾರ್ತಾ ಇದ್ದಾರೆ ಅಂತ.
ಆ ಏನು ಏ ದಾಸವಾಳದು
ಗುಲಾಬಿ ದಾಸವಾಳ ಅಂದ್ರು ಮಮ್ಮಿ.
ಕಾಕಡನೋ ಯಾವುದೋ ಹೂವು ಇರ್ಬೋದು ಪುಟ.
ಅಂಕಲ್ ಯಾವ್ಯಾವ ಹೂ ಇದೆ ಹೇಳಿ.
ಎಸ್, ಹೇಗೆ ತಗೊಳ್ತೀರಾ?
ಬೇಡಪ್ಪ,
ಹಂಗೆ ಐತೆ ಈಗ. ಅಂಕಲ್ ಅಂದರೆ ಓನರ್ ಅಂಕಲ್ ಅಂತ ಇದ್ದಾರೆ.
ಹೂ ಅಂಕಲ್ಗೆ
ಅವ್ರು ಏನು ಹೇಳ್ತಾರೆ ಅನ್ನೋದೇ ಅರ್ಥ ಆಗಲ್ಲ.
ಓಡಾಡ.
ಅಂದರೆ ಆ ಕನ್ಫ್ಯೂಸನ್ಗೆ ಹೋಗ್ಬಿಟ್ಟು ಜನಗಳು ನೋಡಬೇಕು ಅವ್ರು ಏನು ಮಾಡ್ತಾಯಿದ್ದಾರೆ ಏನು ಎತ್ತ ಅಂತ.
ಹ್ಮ್ ಸೊ ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ರೆಡಿಯಾಗಿ ಇವತ್ತೇನಿಲ್ಲ, ಮನೆಯಲ್ಲೇ ಪೂಜೆ ಮಾಡಬೇಕು. ನಾನು ಹೇಳದ್ನಲ್ವ, ಬೆಳಿಗ್ಗೆ ಬೆಳಗ್ಗೆ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಖುಷಿ ಅಂತ ನಮ್ಮ ದೇವ್ರ ಮನೆಯನ್ನ ಕೂಡ ನೋಡ್ಬೋದು. ಹಾಗೆ ಒಬ್ಬರು ಕಾಮೆಂಟ್ ಮಾಡಿದ್ದಾರೆ, ನೀವು ನೋಡಿ ಫೋರ್ months ಪ್ರೆಗ್ನೆಂಟ್ ನೀವು ಇನ್ನೂ ಯಾಕೆ ವಿಡಿಯೋದಲ್ಲಿ ಹೇಳಿಲ್ಲ, ನೀವು ಹೇಳಿ ಅಂತ ಹಾಕಿದ್ದಾರೆ. ಇದನ್ನು ನೋಡಿ ನನಗೆ ಶಾಕ್ ಆಯಿತು. ಫೋರ್ ಮಂತ್ ಪ್ರೆಗ್ನೆಂಟ್ ಅಂತ ಹೆಂಗೆ ಇಷ್ಟು ಕರೆಕ್ಟಾಗಿ ಇವರು ಹೇಳ್ತಿದ್ದಾರೆ ಅಂದರೆ, ನಾನು ಕರೆಕ್ಟಾಗಿ ಹೇಳ್ತಿದ್ದಾರೆ ಅಂತಂದರೆ ಅಷ್ಟು ಕನ್ಫರ್ಮ್ ಆಗಿ ಅವರೇ ಹೆಂಗೆ ಹೇಳ್ತಿದ್ದಾರೆ ಅಂತ ಅಂತ ಅನ್ನಿಸ್ತು ನನಗೆ. ಸೊ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ವೆಯ್ಟ್ ಗೇಯ್ನ್ ಆಗಿರೋದ್ರಿಂದ ನೀವು ಹಿಂಗೆ ಕೇಳ್ತಿದ್ದೀರಾ. ಹೌದು, ವೆಯ್ಟ್ ಗೇಯ್ನ್ ಆಗಿದ್ದೀನಿ ಅಂದರೆ ನಾನು ಹೇಳ್ದೆ, ನಾನು ಫಸ್ಟು ಡಯಟೆಲ್ಲ ಸ್ಟಾರ್ಟ್ ಮಾಡಿದ್ದೆ. ವೆಯ್ಟ್ ಗೇಯ್ನ್ ಅನ್ನೋದಕ್ಕಿಂತ ನಾನು ಟೂ ಕೆ ಜಿ ಡಿಕ್ರೀಸ್ ಆಗಿದ್ದೀನಿ ನನ್ನ ವೆಯ್ಟ್ಗಿಂತ. ಬಟ್ ನನ್ನ ಸ್ಟೊಮಕ್ ಏನಿದೆ, ಸ್ಟೊಮಚ್ ಏನಿದೆ ಅದು ಮಾತ್ರ ಸ್ವಲ್ಪ ದಪ್ಪ ಆಗಿದೆ. ಅಂದರೆ ಆಗಿರೋ ಸಿ ಸೆಕ್ಷನ್ ಮತ್ತು ಆ ಜಂಕ್ ಫುಡ್ ಜಾಸ್ತಿ, ಹೊರಗಡೆ ಜಂಕ್ ಫುಡ್ ತಿನ್ನೋದು ಜಾಸ್ತಿ, ಮತ್ತು ಆಯಿಲ್ ಫುಡ್ ಅದೆಲ್ಲ ನಾರ್ಮಲಾಗೆ ತಿಂತಾಯಿದ್ದೀನಿ. ಮೊದಲಾದರೆ ಡಯಟ್ ಅಂತ ಅಂದ್ಬಿಟ್ಟು ಆಯಿಲ್ ಫುಡ್ಡೆಲ್ಲ ಕಮ್ಮಿ, ಜಂಕ್ ಫುಡ್ಡೆಲ್ಲ ಕಮ್ಮಿ ಮಾಡಿದ್ರೆ ವೆಯ್ಟ್ ಗೇಯ್ನ್ ಆಗಲ್ಲ, ಕಮ್ಮಿ ಆಗ್ತೀವಿ. ಸೊ ಇವಾಗ ಏನು ಡಯಟ್ ಅದು ಇದು ಏನೂ ಇಲ್ಲದೆ ಇರೋದ್ರಿಂದ, ವರ್ಕ್ ಪ್ರೆಷರ್ ಇರೋದ್ರಿಂದ ನಾನು ಏನೂ ಮಾಡ್ತಿಲ್ಲ. ಸೊ ಹಾಗಾಗಿ ನಿಮಗೆ ನೋಡಿ, ನನ್ನ ಹೊಟ್ಟೆ ನೋಡಿ ಹಂಗೆ ಅನಿಸಿರ್ಬೋದು, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಏನಾದರೂ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ. ಸೊ ಇವಾಗ ನಾನು ಆರಾಮಾಗಿ ಕೂತ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ಕ್ಲಾಸ್ ಕೂಡ ಇಲ್ಲ, ಬುಜ್ಜಿ ಸ್ಕೂಲ್ಗೆ ಹೋಗಿದ್ದಾನೆ ಅಲ್ವಾ, ನಾನು ಮಮ್ಮಿ ಇಬ್ಬರೇನೆ. ಹಾಗಾಗಿ ಆರಾಮಾಗಿ ನೆಮ್ಮದಿಯಿಂದ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಟೈಮ್ ಆಯಿತು, I think ಹನ್ನೊಂದುವರೆ ಆಯಿತು ಅಂತ ಅನ್ಕೋತೀನಿ. ಸ್ವಲ್ಪ ಟೈಮ್ ಆಯಿತು. <clears throat> ಕೆಲಸ ಅದು ಇದು ಪೂಜೆ, ನನಗೆ ಫಸ್ಟು ಪೂಜೆ ಆಗಬೇಕು. ವಾರಗಳಲ್ಲಿ ನನಗೆ ಪೂಜೆ ಆದರೆ ನನಗೆ ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಇಲ್ಲ ಅಂತಂದರೆ ಏನೋ ಒಂಥರ ಮನಸ್ಸೇ ಇರಲ್ಲ. ಕ್ಲಾಸ್ಗೆಲ್ಲ ಹೋಗ್ತಾ ಇದ್ದೀನಿ ಅಂತಂದರೆ ಅಷ್ಟು ಬೇಗ ಆಗೋದಿಲ್ಲ ನನ್ನ ಕೈಲಿ ಈ ರೀತಿ ಪೂಜೆನ ಮಾಡೋದಕ್ಕೆ, ಖುಷಿಯಾಗಿ ಪೂಜೆ ಮಾಡೋದಕ್ಕಾಗೋದಿಲ್ಲ. ಗಡಿ ಬಿಡಿಯಲ್ಲೇ ಪೂಜೆ ಆಗಿಬಿಡುತ್ತೆ. ಹಾಗಾಗಿ ನನಗೆ ಲೇಟ್ ಆದರೂ ಪರವಾಗಿಲ್ಲ ವಾರದ ಟೈಮಲ್ಲಿ, ಬಟ್ ಪೂಜೆ ಚೆನ್ನಾಗಿ ಆಗಬೇಕು. ಮನೆಯೆಲ್ಲ ರೆಡಿಯಾಗಿ ಪೂಜೆ ಚೆನ್ನಾಗಾದರೆ ಏನೋ ಒಂಥರ ಖುಷಿ ಫೀಲ್ ಆಗುತ್ತೆ.
ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಮಮ್ಮಿ ರೂಮಲ್ಲಿ ಅಂದರೆ ಮಮ್ಮಿದು ಸ್ಯಾರಿ ಎಲ್ಲ ಅರೇಂಜ್ ಮಾಡ್ತಾ ಇದ್ದೆ. ಸಿಂಪಲ್ ಸ್ಯಾರಿ ಎಲ್ಲ ಇಲ್ಲಿಡ್ತಾ ಇದ್ದೀನಿ. ಇನ್ನು ಗ್ರ್ಯಾಂಡಾಗಿ ತುಂಬ ರೇರಾಗಿ ವೇರ್ ಮಾಡೋ ಸ್ಯಾರಿ ಎಲ್ಲ ನಾನು ಇನ್ನೊಂದು ಬೇರ್ಗೆ ಇಟ್ಬಿಡ್ತೀನಿ. ಯಾಕಂದರೆ ಒಂದು ಸ್ಯಾರಿನ ಇಲ್ಲಿ ತೆಗೆದ್ರು ಅಂತಂದರೆ ಎಲ್ಲ ಪಲ್ಟಿ ಹೊಡ್ಕೊಂಡು ಬಿದ್ದೋಗ್ಬಿಟ್ಟಿರುತ್ತೆ. ಇಲ್ಲಿ ಒಂದಷ್ಟಿದೆ ನಂದು ಸ್ಯಾರಿ, ಅದನ್ನೆಲ್ಲ ಅರೇಂಜ್ ಮಾಡಬೇಕು ನೀಟಾಗಲ್ಲೆಲ್ಲ ಬ್ಲೌಸಸ್ ಇದೆ. ಸೊ ನಾನು ಎಲ್ಲ ಅರೇಂಜ್ ಮಾಡಿ ತೋರಿಸ್ತೀನಿ. ಇದನ್ನೆಲ್ಲ ತಗೋಗಿ ಆ ಬೀರೋಲ್ಲಿ ಇಡೋದೆ, ಯಾಕಂದರೆ ತುಂಬ ರೇರ್ ಅಂತಲೇ ಹೇಳ್ಬೋದು ಈ ಸ್ಯಾರಿ ಎಲ್ಲ ಯೂಸ್ ಮಾಡೋದು, ವೇರ್ ಮಾಡೋದು. ಹಾಗಾಗಿ.
ಹಾಗೆ ನೈಟ್ ಹಾಗೆ ಹೋಯಿತು. ಇವತ್ತಿನ ಅಡುಗೆಗೆ ಬಂದು ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಾಲ್ನ ಬಂದು ನಮ್ಮನೆ ತುಂಬ ರೇರ್ <clears throat> ಮಾಡೋದು ಅಂತಂದರೆ ಏನಾದರೂ ಏನು ಮಾಡಬೇಕು ಅಂತ ಗೊತ್ತಾಗಲ್ವಲ್ಲ, ಆ ಟೈಮಲ್ಲಿ ದಾಲ್ನ ಪ್ರಿಫರ್ ಮಾಡ್ತಾರೆ. ಸೊ ದಾಲ್ ಬಂದು ಬೇಳೆ ದಾಲ್ ಮಾಡ್ತಾ ಇರೋದು ಇವತ್ತು. ಒಂಥರ ಚೆನ್ನಾಗಿರುತ್ತೆ. ಸೈಡ್ಗೆ ಹಪ್ಪಳ ಏನಾದರೂ ಇತ್ತು, ಪಲ್ಯ ಇದ್ದರೂ ಓಕೆ, ಪಲ್ಯ ಇದೆ ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಸಿಂಪಲ್ಲಾಗಿ ದಾಲ್ ಮಾಡ್ಕೋಬೋದು. ನಾನಂತೂ ತುಂಬ ಸಿಂಪಲಾಗೇ ಮಾಡೋದು, ಇದಕ್ಕೆ ಏನು ರುಬ್ಬೋದಿಲ್ಲ, ಜಾಸ್ತಿ ಮಸಾಲೆ ಮಸಾಲೆ ಫೀಲು ಆಗೋದಿಲ್ಲ, ತುಂಬ ಲೈಟ್ ವೆಯ್ಟ್ ಅಂತ ಫೀಲ್ ಆಗುತ್ತೆ. ನೀವೇನಾದರೂ ಹೊರಗಡೆ ಹೋಗಿದ್ದೀರಾ, ಮನೆಗೆ ಬಂದು ದಿಢೀರಂತ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಈಸಿಯಾಗಿ ನೀವು ದಾಲ್ನ ಮಾಡ್ಕೋಬೋದು. ಇವತ್ತು ಕೂಡ ಲೈಟಾಗೇ ಮಾಡೋಣ, ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ, ಆಮೇಲೆ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ದಾಲ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಬೇಳೆ ಬೇಳೆನ ತೊಳೆದು ಕುಕ್ಕರ್ಗೆ ಹಾಕೋತೀನಿ. ಇಲ್ಲಿಗೆ ದಾಲ್ ಮಾಡೋದಕ್ಕೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಗೆಂಡೆ ಮತ್ತು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅದನ್ನು ಹಾಗೆ ಬೇಯಾಕಬೇಕು. ಒಂದು ಟೊಮೊಟೊನ ಬೇಯಾಕ್ತೀನಿ. ನಂತರ ಇಲ್ಲಿಗೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಒಂದರಿಂದ ಎರಡು ವಿಷಲ್ ಬರ್ಸ್ಕೊತೀನಿ. ಬೇಳೆ ಬೇಯಬೇಕು ಅಷ್ಟೇ. ಅದು ಬೆಂದೆಲ್ಲ ಆದಮೇಲೆ ಏನು ಮಾಡ್ತೀನಪ್ಪ ಅಂತಂದರೆ ಮಿಕ್ಸಿ ಜಾರ್ಗೆ ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ರುಬ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಫೈನಾಗಿ ರುಬ್ಕೋತೀನಿ ಅದನ್ನು. ಅದನ್ನು ಪಕ್ಕದಲ್ಲಿಡಿ. ಇನ್ನು ಬೇಳೆ ಬೇಯೋದಕ್ಕೆ ಬಿಡಿ. ಮತ್ತು ಒಗ್ಗರಣೆಗೆ ಬಂದು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಏನು ರುಬ್ಬಿದ್ವಿ ಅಲ್ವಾ ಅದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಮಿಕ್ಸ್ ಮಾಡ್ಕೊಳ್ಳಿ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ ಮೆಣಸು ಮತ್ತು ಜೀರಿಗೆನ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಂಡಿರ್ತೀನಿ ನಾನು. ಅದನ್ನು ಪುಡಿ ಮಾಡಿಕೊಂಡು ಅದನ್ನು ಕೂಡ ಒಗ್ಗರಣೆಗೆ ಹಾಕಿ ಆಮೇಲೆ ಅದನ್ನು ದಾಲ್ ಜೊತೆ ಮಿಕ್ಸ್ ಮಾಡೋದು, ಬೇಳೆ ಜೊತೆ ಮಿಕ್ಸ್ ಮಾಡೋದು.
ಇವಾಗ ನೋಡ್ತಾ ಇರ್ಬೋದು, ಸೇಮ್ ನಾನು ಏನು ಪ್ರೊಸೀಜರ್ ನಿಮಗೆ ಹೇಳಿದೆ ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ, ಕಾದ ನಂತರ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ, ಕರಿಬೇವನ್ನ ಹಾಕಿದ್ದೀನಿ. ಮಸಾಲೆ ಏನು ನಾನು ರುಬ್ಕೊಂಡಲ್ಲ, ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡೇ. ನೀವು ಮೆಣಸಿನ್ಕಾಯಿನ ರುಬ್ಬಲಿಲ್ಲ ಅಂತಂದರೂ ಮ್ಯಾಶ್ ಮಾಡ್ಬೋದು, ಅದನ್ನು ಚೆನ್ನಾಗಿ ಬೆಂದಿರುತ್ತಲ್ಲ ಮ್ಯಾಶ್ ಮಾಡ್ಬೋದು. ನಿಮಗೆ ಅದೆಲ್ಲ ಬಾಯಿಗೆ ಸಿಗೋದು ಇಷ್ಟ ಅಲ್ಲ ಹಸಿಮೆಣ್ಸಿನ್ಕಾಯಿ ಅಂತಂದರೆ ಈ ರೀತಿ ರುಬ್ಕೊಬಿಟ್ರೆ ಆಯಿತು ಟೊಮೊಟೊ ಜೊತೆನೇ. ಸೊ ಇವಾಗ ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಏನು ನಾನು ಜೀರಿಗೆ ಮೆಣಸನ್ನ ಪೌಡರ್ ಮಾಡಿಕೊಂಡೆ ಅಂದರೆ ನಾನು ಮಿಕ್ಸಿಯಲ್ಲಿ ಪೌಡರ್ ಮಾಡಲಿಲ್ಲ, ಕುಟ್ಟಣಿಗೆಯಲ್ಲೇನೆ ಅದು ಕುಟ್ಟಿ ಪೌಡರ್ ಮಾಡಿದೆ. ಅದೊಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಅದನ್ನು ರೋಸ್ಟ್ ಮಾಡಿರೋದ್ರಿಂದ ಇನ್ನೂ ಘಮ ಜಾಸ್ತಿ ಆಗುತ್ತೆ. ನಾವು ಮೆಣಸನ್ನ ಕೂಡ ನೋಡ್ಕೊಂಡು ಹಾಕೊಳ್ಳಿ, ಮೆಣಸಿನ್ಕಾಯಿ ಎರಡೂ ಹಾಕಿರ್ತೀವಲ್ಲ, ಆ ಮೆಣಸು ಮೆಣಸಿನ್ಕಾಯಿ ಎರಡೂ ಖಾರ ಜಾಸ್ತಿ ಆಯಿತು ಅಂತ ದಾಲ್ ಸ್ವಲ್ಪ ಜಾಸ್ತಿ ಖಾರನೇ ಆಗುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕೊಳ್ಳಿ. ಸೊ ಫೈನಲಾಗಿ ದಾಲ್ ಕೂಡ ರೆಡಿ ಆಯಿತು. ಇವತ್ತಿನ ವ್ಲಾಗ್ನ ಮುಗಿಸೋ ಟೈಮ್ ಕೂಡ ಬಂತು. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you so much. Bye bye, take care.